436 ರೂಪಾಯಿ ಕಟ್ಟಿದರೆ 2 ಲಕ್ಷ ರೂಪಾಯಿ ಸಿಗುತ್ತದೆ. pmjjby ಏನಪ್ಪ ಸ್ಕೀಮ್ ಇದು? ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ. ಈ ಯೋಜನೆಯನ್ನು ಭಾರತದ ಕೇಂದ್ರ ಸರ್ಕಾರವು ಪರಿಚಯಿಸಿದೆ. ಈ ಯೋಜನೆಯ ಲಾಭವನ್ನು ಪಡೆದುಕೊಳ್ಳಬೇಕಾದರೆ ನಮಗೆ ವಯಸ್ಸು 18 ವರ್ಷ ಆಗಿರಬೇಕು ಅಥವಾ 50 ವರ್ಷದ ಒಳಗಿರಬೇಕು. ಈ ಯೋಜನೆಯ ಲಾಭವನ್ನು ನೀವು ಪಡೆಯಬೇಕಾದರೆ 436 ರೂಪಾಯಿ ಪ್ರತಿ ವರ್ಷ ಕಟ್ಟಬೇಕಾಗುತ್ತದೆ. ಎಲ್ಲಿ ಕಟ್ಟಬೇಕು? ಹೇಗೆ ಮಾಡಿಸಬೇಕು? ನಿಮ್ಮ ಊರು ಅಥವಾ ಗ್ರಾಮದ ಸಮೀಪದಲ್ಲಿರುವ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ ಅಥವಾ ಗ್ರಾಮೀಣ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸಿಗೆ ಹೋಗಿ ಅಲ್ಲಿ ಮಾಡಿಸಬಹುದು. ನಾನು pmjjby ಯೋಜನೆಯ ಇನ್ಶೂರೆನ್ಸ್ ಮಾಡಿಸಬೇಕು ಅಂದರೆ ಅವರು ನಿಮಗೆ ಒಂದು ಪ್ರಧಾನ ಮಂತ್ರಿ ಜೀವನ ಜ್ಯೋತಿ ಭೀಮಾ ಯೋಜನೆಯ ನಿಮಗೊಂದು ಫಾರ್ಮ್ ಅನ್ನು ಕೊಡುತ್ತಾರೆ. ಸಹಿ ಮಾಡಬೇಕು. ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕಿನ ಪಾಸ್ಬುಕ್ ಅಥವಾ ನಿಮ್ಮ ನಾಮಿನಿ ಡೀಟೇಲ್ಸ್ ಅನ್ನು ಕೇಳುತ್ತಾರೆ. ನಿಮ್ಮ ಹೆಂಡತಿ, ತಾಯಿ, ಮಗಳು ಅಥವಾ ಯಾರ ನಾಮಿನಿ ಮಾಡಿಸಬೇಕಾಗುತ್ತದೆ ಅವರ ಆಧಾರ್ ಕಾರ್ಡ್ ಇರುವಂತಹ ಹೆಸರನ್ನು ಬರಿಸಬೇಕು ಹಾಗೂ ನಿಮ್ಮ ಮೊಬೈಲ್ ನಂಬರ್ ಅನ್ನು ಕೂಡ ಆ ಫಾರ್ಮಿನೊಳಗೆ ಬರಿಸಬೇಕು. ನೀವು ಕೊಟ್ಟಂತಹ ಇನ್ಫಾರ್ಮೇಶನ್ ಸರಿಯಾಗಿದೆ ಇಲ್ಲವೆಂದು ಚೆಕ್ ಮಾಡಿಕೊಂಡು ನಂತರ ಅವರು ನಿಮ್ಮ ಬ್ಯಾಂಕಿನಲ್ಲಿ ಪ್ರತಿ ವರ್ಷ 436 ರೂಪಾಯಿ ಕಟ್ಟಾಗುವಂತೆ ಆಟೋ ಡೆಬಿಟ್ ಅನ್ನು ಮಾಡುತ್ತಾರೆ. ಈ ಯೋಜನೆಯ ಲಾಭವೇನಪ್ಪಾ ಅಂದರೆ, ನಾನು ಪ್ರೀತಿಸಿದವರು ಅಥವಾ ನನ್ನನ್ನು ಪ್ರೀತಿಸಿದವರು ಅಥವಾ ನನ್ನ ನಾಮಿನಿ ಅವರಿಗೆ ನನ್ನ ಅಕಾಲಿಕ ಮರಣದ ನಂತರ 2 ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕ್ಲೈಮ್ ಅನ್ನು ಆ ಬ್ಯಾಂಕು ನಿಮ್ಮ ನಾಮಿನಿದಾರರಿಗೆ ನೀಡುತ್ತದೆ. ಇಲ್ಲಿಯವರೆಗೆ ನಾನು ಕೊಟ್ಟಂತಹ ಇನ್ಫಾರ್ಮೇಶನ್ ಮಾಹಿತಿ ಸರಿಯಾಗಿದ್ದರೆ ದಯಮಾಡಿ ನನ್ನ TOP Tech in Karnataka YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಕರ್ನಾಟಕದ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಬೆಳೆಯಲು ಅವಕಾಶ ಮಾಡಿಕೊಡಿ. ಇಡೀ ಕರ್ನಾಟಕದ ಕನ್ನಡಿಗರಿಗೆ ಮುಟ್ಟುವ ತನಕ ಶೇರ್ ಮಾಡಿ.